ಹಾಯ್.
ಏನಿದು?
ತೊಗರಿ.
ತೊಗರಿ.
ಹೋಗ್ತಾ ಇದ್ದೀವಿ ಶ್ರೀ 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 ಗವಿಸಿದ್ದೇಶ್ವರ ದೇವಸ್ಥಾನಕ್ಕೆ. ಇದು ಇದು ಹೆಚ್ಚು ಗವಿಸಿದ್ದಾಪುರ ಅಂತೇಳಿ ಗ್ರಾಮ. ಈ ಗ್ರಾಮದಿಂದ 4 ಕಿಲೋಮೀಟರ್ ಬೆಟ್ಟದಲ್ಲಿ ಹೋದ್ರೆ ಒಂದು ಇದು ಗವಿಸಿದ್ದೇಶ್ವರ ದೇವಸ್ಥಾನ ಸಿಗುತ್ತೆ. ಮತ್ತೇನು ಹೇಳ್ಬೇಕು? ಸೌಂಡ್ ಹೆಂಗ್ ಬರ್ತದೆ? ಬಂದ್ಬಿಡೋದು ಹಿಂಗ ಹೋಗೋದು ಬೆಟ್ಟದ. ಮನೆ ಕಟ್ತೀವಿ ಅಂಬೋದು ನಂಬಿಕೆ, ಅವ್ರವ್ರ ನಂಬಿಕೆ. ನಾವು ಒಂದು ವರ್ಷದೊಳಗಡೆ ಮನೆ ಕಟ್ತೀವಿ ಅನ್ನೋದೊಂದು.
ಆ ಥರ ಸಂಕಲ್ಪ ಮಾಡ್ಕೊಂಡಿರೋದು.
ಇದು ಸರ್ ಅಪ್ಪಗ ಆರಾಮಾಯ್ತಾ?
ಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಏ ಅಲ್ಲೇ ರೇ, ಅಲ್ಲೇ ಮಕ್ಕ ಅಡ್ಡ.
ಶ್ರೀ ಸಿದ್ಧಲಿಂಗೇಶ್ವರ ನಾವಲ್ಲಿ ಫಸ್ಟ್ ಹೋಗಿದ್ದು.
ಒಂದು ನಿಮಿಷ, ನಾನು ಹೇಳ್ತೀನಿ. ಹಾಂ.
ನಮಸ್ಕಾರ ಸ್ನೇಹಿತರೆ, ನಾವು ಇವಾಗಿದ್ದೀವಿ ಗವಿಸಿದ್ದೇಶ್ವರ ದೇವಸ್ಥಾನದಲ್ಲಿ.
ಹಾಂ, ಜ್ವರಗಳು. ಹಾಂ,
ಈ ಗವಿಸಿದ್ದೇಶ್ವರ ದೇವಸ್ಥಾನ ಸ್ಪೆಷಲ್ ಏನಿದೆ ಅಂತ ಆಮೇಲೆ ನಿಮಗೆ ಇದ್ರದ್ದು ಡೀಟೇಲ್ಸ್ ಮಾಹಿತಿ ಆಮೇಲೆ ಕೊಡ್ತೀವಿ. ಈಗ ಇರೋದು ಇಲ್ಲಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಒಂದು ಅಡ್ರೆಸ್ ಮಾಹಿತಿ ಕೊಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಕಾಡಲ್ಲಿದೆ ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನ, ಎಚ್ ಗವಿಸಿದ್ದಾಪುರ ಗ್ರಾಮದಲ್ಲಿ. ಅದು ಡಿ ಹಿರೇಹಾಳ್ ಮಂಡಲ, ರಾಯದುರ್ಗ ತಾಲೂಕು, ಅನಂತಪುರ ಜಿಲ್ಲೆ, ಆಂಧ್ರ ಪ್ರದೇಶ್ ಇದರಲ್ಲಿ ಬರುತ್ತೆ. ಈಗ ಇಲ್ಲಿ ವಿಶೇಷತೆ ಏನಂದರೆ,
ಹೇಗೆ ಬರೋದು? ಹ್ಞೂ
ಓಕೆ, ಈಗ ಬರಬೇಕಂದ್ರೆ ಬಳ್ಳಾರಿಯಿಂದ 25 ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ
Ballari ರೈಲ್ವೆ ಸ್ಟೇಷನ್ ಇಳ್ಬೋದು, ಪ್ಲಸ್ ಬಸ್ಗಳು ಬಸ್ ಸ್ಟ್ಯಾಂಡಲ್ಲಿ ಇಳ್ಬೋದು. ಯಾವುದ್ರಲ್ಲಿ ಬಂದ್ರೂ 25 ಕಿಲೋಮೀಟ್ರ್ ಆಗುತ್ತೆ ಬಸ್ ಸ್ಟ್ಯಾಂಡ್ಲಿಂದ. ಮತ್ತು ಬೆಂಗಳೂರಿಂದ ಬಂದರೂ ಬಳ್ಳಾರಿಗೆ ಹೋಗಿ ಮತ್ತೆ ವಾಪಸ್ ಬರ್ಬೋದು. ಇಲ್ಲಾಂದರೆ ಬಿಫೋರಾಗಿ ಒಂದು 20 ಕಿಲೋಮೀಟ್ರ್ ಬಿಫೋರಾಗಿ ಇಳ್ಕೊಂಡ್ರೆ ಡಿ ಹಿರೇಹಾಳ ಅಂತ ಬರುತ್ತೆ. ಅಲ್ಲಿ ಇಳ್ಕೊಂಡ್ರೆ ಈಗ ನಿಮಗೆ 10 ಕಿಲೋಮೀಟರ್ಸ್ ಆಗುತ್ತೆ. ಈ ದೇವಸ್ಥಾನ ನೋಡ್ಬೋದು.
ಇಲ್ಲಿ ಬರಲಿಕ್ಕೆ ಗಾಡಿ ವ್ಯವಸ್ಥೆ ಏನಾದರೂ ಇದೆಯಾ?
ಇಲ್ಲಿ ಬರೋಕ್ಕೆ ನೋಡಿ ಹಿರಾಳವರೆಗೂ ಬಸ್ ವ್ಯವಸ್ಥೆ ಇದೆ. ಹಿರಾಳಿಗೆ ನಿಮಗೆ ವೆಹಿಕಲ್ ಇಲ್ಲ ಅಂದ್ರೆ ಅಲ್ಲಿ ಆಟೋ ಸಿಗುತ್ತೆ. ಆಟೋ ಪರ್ಸ್ನಲ್ ಆಗಿ ಆಟೋ ಮಾತಾಡಿಕೊಂಡು ಇಲ್ಲಿಗೆ ಬರ್ಬೋದು. ಇಲ್ಲ ನಿಮ್ಮ ಓನ್ ವೆಹಿಕಲ್ಸ್ ಇದ್ರಾಗೇನ ಬರ್ಬೋದು. ಈ ಕಾಡಲ್ಲೆಲ್ಲ ತಾರ್ ರೋಡ್ ಇದೆ, 4 ಕಿಲೋಮೀಟ್ರ್ ಕಾಡಿದೆ. ಕಾಡಲ್ಲಿ ನಿಮಗೆ ಎಲ್ಲ ವೆಹಿಕಲ್ಸ್ ಅಲ್ಲಿ ಎಲ್ಲ ಅಂದರೆ ಚೆನ್ನಾಗಿದೆ ರೋಡು. ನಿಮಗೆ ಬರೋದಕ್ಕೆ ಓನ್ ವೆಹಿಕಲ್ ತಗೊಂಬಂದರು, ಕಾರ್ ತಗೊಂಬಂದರು, ಆಟೋ ತಗೊಂಬಂದರು, ಬೈಕ್ ತಗೊಂಬಂದರು, ಬಸ್ ತಗೊಂಬಂದರು, ಎಲ್ಲದಕ್ಕೂ ವ್ಯವಸ್ಥೆ ಇದೆ. ಬಟ್ ಏನಂದರೆ ಡೇ ಟೈಮಲ್ಲಿ ನಿಮಗೆ ಬರೋದಕ್ಕಿಲ್ಲ. ಇದು ಮಂಗಳವಾರ ಮಾತ್ರ ಫುಲ್ಲು ವಿಶೇಷ ಪೂಜೆ ನಡೀತಾ ಇತ್ತೆ. ಯಾಕಂದ್ರೆ ಇಡೀ ಪ್ರಪಂಚದಲ್ಲಿ ಈ ಥರ ಪೂಜೆ ಎಲ್ಲಿ ನೋಡಿಲ್ಲ, ನೋಡೋದು ಆಗಲ್ಲ ನಿಮಗೆ. ಯಾಕಂದ್ರೆ ಆ ಥರ ಲಿಂಗದ ಮೇಲೆ ಫ್ಲವರ್ ಡೆಕೋರೇಷನ್ ಆ ಥರ ಮಾಡ್ತಾರೆ. ನೀವು ಒಂದು ಟೈಮ್ ಬಂದು ನೋಡ್ಬೋದು. ಇಲ್ಲಿ ಬಂದ್ರಿಗಿನ ನಿಮಗೆ ವಿಶೇಷತೆ ಏನಂದರೆ ನಿಮಗೆ ಕಣ್ಣು ತಂಪಾಗುತ್ತೆ. ಪ್ರಪಂಚ ಇಲ್ಲಿ ಕ್ಲೈಮೇಟ್ ಹೆಂಗಿದೆ ಅಂತ ನಿಮಗೆ ನೋಡ್ಬೋದು. ಇಲ್ಲಿ ಎಲ್ಲಿ ನೋಡಿಲ್ದಂಥ ಪ್ಲೇಸ್ ಇದನ್ನು ನೋಡ್ಬೋದು ನೀವು. ಇಲ್ಲಿ ಯಾವಾಗಲೂ 24 ಅವರ್ಸ್ ಕಾಡಲ್ಲಿಂದ ನೀರು ಬರ್ತಾನೇ ಇರುತ್ತೆ.
ಗಂಗಮ್ಮ, ಗಂಗಮ್ಮ ದೇವಿ.
ಗ್ರಾಮ. ಈಗ ನಾನು ಅಲ್ಲೇನು ದೇವಸ್ಥಾನದಲ್ಲಿ ವಿಶೇಷತೆ ಅಂತ ಹೇಳ್ದಲ್ಲ, ಅದು ಲಿಂಗ ಬಂದ್ಬಿಟ್ಟು ಉದ್ಭವ ಲಿಂಗ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಮ್ಮ ತಾತರ ಕಾಲದಲ್ಲಿ ಉದ್ಭವ ಆಗಿದೆ.
ಹ್ಞೂ ಹ್ಞೂ
ಅದು ಇಲ್ಲಿ ಕಾಡಲ್ಲಿ ಬರೋದಕ್ಕೆ ಕಾರಣ ಏನಂದರೆ, ಇಲ್ಲಿ ಸಿದ್ದಾಪುರ ಅನ್ನೋ ಒಂದು ಗ್ರಾಮ ಇದೆ.
ಹ್ಞೂ
ಆ ಗ್ರಾಮದಲ್ಲಿ ಏನೋ ರಾಕ್ಷಸಿ ತಲೆ ಬಿದ್ದಿತ್ತಂತೆ ಆವಾಗಿನ ಕಾಲಕ್ಕೆ, ಗೊತ್ತಿಲ್ಲ.
ಹ್ಞೂ
ಅದು ನಿರ್ಮಾಣ ಮಾಡೋದ್ರ ಸಲುವಾಗಿ ಅದನ್ನ ತಗೊಂಬಂದ್ಬಿಟ್ಟು ಅವ್ರನ್ನ ಕರ್ಕೊಂಬಂದು ಗವಿ ಇದರಲ್ಲಿ ಕೂಡಿ ಹಾಕಿರೋದಾರೆ ಗವಿಸಿದ್ದೇಶ್ವರ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ವಿಶೇಷತೆ ಏನಂದರೆ ಮಂಗಳವಾರ ಪೂಜೆ ಆಗುತ್ತೆ.
ಹ್ಞೂ
ಈ ಗವಿಸಿದ್ದೇಶ್ವರನ ಪೂಜೆ ಮಂಗಳವಾರ.
ಓಕೆ.
ಎಲ್ಲ ಲಿಂಗಗಳಿಗೆ ಸೋಮವಾರ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ವಿಶೇಷತೆ ಏನಂದರೆ ಈ ಮಂಗಳವಾರ ಪೂಜೆ ನಡೆಯುತ್ತೆ.
ಹೋ
ಯಾಕೆ ನಡೆಯುತ್ತೆ ಅಂದ್ರೆ, ಆ ರಾಕ್ಷಸನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಗವಿ ಒಳಗಡೆ ಕುಂದಿರಿಸಿದಾಗ ಇಲ್ಲಿ ಇರೋಕಲ್ಲ ಅಂದಾಗ ಅದು ದೇವಿ ಒಂದು ಇದನ್ನು ಮಾಡಿ ಆತ ಗವಿಸಿದ್ದೇಶ್ವರ ಆ ಅಮ್ಮನಿಗೆ ಗವಿಗಂಗಮ್ಮ ಅಂತ ಹೆಸರಿಟ್ಟು ಅಲ್ಲಿ ಯಾವಾಗಲೂ 24 ಅವರ್ಸ್ ನಿನಗೆ ನೀರು ಬರುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ನೀರು ಬರುತ್ತೆ ಕಾಡಲ್ಲಿ. ನೀವು ನೋಡ್ತಾ ಇರ್ಬೋದು ಕಾಡು ಸಿಕ್ಕಾಬಟ್ಟಿ, ಇದೆಲ್ಲ ಕಾಡೇ ನೋಡಿ.
ಒಂದು ನಿಮಿಷ.
ಇಲ್ಲಿ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ ನೀರು, ಈ ಕಾಡಲ್ಲೇ ಇರುತ್ತೆ, ಮಧ್ಯದಾಗಲಿಂದನೇ ನೀರು ಬರುತ್ತೆ ಗವಿ ಒಳಗಡೆ. ಆ ನೀರು ಬರುತ್ತೆ. ಹಂಗಾಗಿ ಆ ಪೂಜೆಗೆ ಗವಿಗಂಗಮ್ಮ ಅಂತ ಹೇಳ್ಬಿಟ್ಟು ಫಸ್ಟ್ ಪೂಜೆ ಮಂಗಳವಾರ ಅಮ್ಮವ್ರದ್ದೆಲ್ಲ ಪೂಜೆ. ನಿನಗೆ ಫಸ್ಟ್ ಪೂಜೆ ಆದ್ಮೇಲೆ ನಿನ್ನ ಪೂಜೆ ಅಂತ ನಂತರ ಇಲ್ಲಿ ತಗೊಂಡೋಗಿ ನೀರನ್ನು ಆ ಲಿಂಗಕ್ಕೆ ಅಭಿಷೇಕ ಮಾಡ್ತಾರೆ. ಅಂದರೆ ಇಲ್ಲಿ ಫಸ್ಟ್ ಪೂಜೆ ನಡ್ಸ್ಕೊಂಡು ಹೋಗ್ತಾರೆ. ಯಾರೇ ಭಕ್ತಾದಿಗಳು ಬಂದ್ರೂ ಫಸ್ಟ್ ಗವಿಗಂಗಮ್ಮನ ದರ್ಶನ ಮಾಡಿಕೊಂಡು ಅಲ್ಲಿ ತೀರ್ಥ ತಗೊಂಡು ಅಲ್ಲಿಂದ ಪೂಜೆಗೆ ಮಂಗಳವಾರ ಪೂಜೆ ನಡೆಯುತ್ತೆ ಪ್ರತಿ ರಾತ್ರಿ 8 ಗಂಟೆಗೆ. ಆ 8 ಗಂಟೆ ಸಮಯದಲ್ಲಿ ಹೋಗಿ ಆ ಗವಿಗಂಗಮ್ಮಂದು ಅಲ್ಲಿ ಹೋಗಿ ನೀರು ತಗೊಂಬಂದು ರುದ್ರಾಭಿಷೇಕ ಮಾಡ್ತಾರೆ ನಿತ್ಯ. ಅಂದರೆ ಪೂಜೆ ಮಾಡೋದು ವಿಶೇಷ ಪೂಜೆ ಬಂದ್ಬಿಟ್ಟು
Incoming call from Basavaraj Halakundi identified by Truecaller.
ಮಂಗಳವಾರ ಪೂಜೆ ನಡೆಯೋದು. ಬಟ್ ಏನಂದರೆ ಇಲ್ಲಿ ಏನು ಪೂಜೆ ನಡೀತೈತೆ ಅಂದರೆ ವಿಶೇಷತೆ ಆ ಲಿಂಗಕ್ಕೆ ಹೂವುಗಳಿಂದ ಅಲಂಕಾರ ಮಾಡ್ತಾರೆ, ಭಾರಿ ಚೆನ್ನಾಗಿರುತ್ತೆ. ಅದಾದಮೇಲೆ 10 ಗಂಟೆಗೆ ಪ್ರಸಾದ ನಡೆಯುತ್ತೆ. ಪ್ರಸಾದ ಸ್ಟಾರ್ಟ್ ಆದರೆ 9:30ಗೆ ಪ್ರಸಾದ ಸ್ಟಾರ್ಟ್ ಆದರೆ ರಾತ್ರಿ 12 ಗಂಟೆವರೆಗೂ, 12, 1 ಗಂಟೆವರೆಗೂ ಪ್ರಸಾದ ನಡೆಯುತ್ತೆ. ಆಮೇಲೆ ಭಕ್ತಾದಿಗಳು ಬಂದವರೆಲ್ಲ ಅದನ್ನು ದರ್ಶನ ಮಾಡಿಕೊಂಡು ಕ್ಯೂವಲ್ಲಿ ಕೂರ್ತಾರೆ.
Incoming call from
ಕ್ಯೂವಲ್ಲಿ ಅಂದರೆ ಭಕ್ತಾದಿಗಳಿಗೆ ಪ್ರತಿಯೊಬ್ಬರು ಕ್ಯೂವಲ್ಲಿ ಕೂತ್ಕೊಂಡ್ಬಿಟ್ಟು ದೇವ್ರನ್ನ ಬೇಡ್ಕೊತಾರೆ. ಅವ್ರು ಏನು ಅಂದ್ಕೊಂಡಿರ್ತಾರೋ ಅವ್ರಿಗೆ ನಾವೇನು ಹೂವು ಫ್ಲವರ್ ಡೆಕೋರೇಷನ್ ಮಾಡಿರ್ತಾರಲ್ಲ, ಆ ಹೂವುಗಳು ಬಲಗಡೆಗೆ ಕೊಟ್ಟರೆ ಅವರಿಗೆ ಕೆಲಸ ಆಗುತ್ತಂತ, ಎಡಗಡೆ ಕೊಟ್ಟರೆ ಕೆಲಸ ಆಗಲ್ಲಂತ. ಬಟ್ ಪ್ರತಿಯೊಂದು ಭಕ್ತಾದಿಗಳು ಬಂದು ಎಲ್ಲಿ ಬೇಡ್ಕೊಂಡು ತಗೊಂಡೋಗಿ ಅಲ್ಲಿ ಏನು ಕೆಲಸಗಳು ಆಗ್ಬೇಕಂತಾರೆ, ಮನೆ ಕಟ್ಟಬೇಕಾಗಿರೋದು ಇಲ್ಲ ಮದುವೆದು ಇಲ್ಲ ಪ್ರತಿಯೊಂದು ಅವ್ರಿಗೆ ಏನು ವಿಶೇಷತೆ ಇದ್ದಾವೆ, ಮನೆಗಳಿಗೆ ಕಷ್ಟಗಳಿದ್ದಾವೆ, ಆ ಕಷ್ಟನೆಲ್ಲ ನಿಭಾಯಿಸ್ಕೊಂಡು ಹೋಗೋಂಥದ್ದು ಒಂದು ವರ ಆ ಗವಿಸಿದ್ದೇಶ್ವರ ಕೊಡ್ತಾನೆ. ಪ್ರತಿಯೊಂದು ಭಕ್ತಾದಿಗಳು ಸಾವಿರಾರು ಜನ ಇರ್ತಾರೆ. ಮಂಗಳವಾರ ಬಂದುಬಿಟ್ರೆ ವಿಶೇಷ ಪೂಜೆ ಇರುತ್ತೆ. ಪ್ರತಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಮಂಗಳವಾರ ಬಿಳಿ ಮಾಮೂಲು ದಿನಗಳಲ್ಲಿ ಬಂದ್ಬಿಟ್ಟು ಅಲ್ಪ ಅಲ್ಪ ಸ್ವಲ್ಪ ಬರ್ತಾ ಇರ್ತಾರೆ. ಶ್ರಾವಣ ಮಾಸದಲ್ಲಿ ಬಂದ್ಬಿಟ್ಟು ಒಂದು ತಿಂಗಳು ಜಾತ್ರೆ ಆಗುತ್ತೆ, ಭಾರೀ ಜನಸಂಖ್ಯೆ ಸೇರುತ್ತೆ. ಅವತ್ತಿನ ದಿನದಲ್ಲಿ ಗಂಗೆ ನೀರು ತೊಗೊಂಬರ್ತಾರೆ, ಕಾಶಿ ಕಟ್ತಾರೆ, ಮತ್ತು ಪ್ಲಸ್ ನಂದಿ ಕೋಲ್ಗಳು ಕುಣಿಸ್ತಾರೆ. ಅವತ್ತು ಒಂದು ತಿಂಗಳವರೆಗೂ ಫುಲ್ಲು ಜಾತ್ರೆ ಇರುತ್ತೆ. ಅದಾದಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಏನು ಬಂದರೆ ವಿಶೇಷ ಪೂಜೆಗಳು ಮಾಡ್ತಾರೆ. ಮತ್ತು ಇದು ಕಾರ್ತಿಕ್ ಮಾಸದಲ್ಲಂತೂ ಶಿವರಾತ್ರಿ ಕಾರ್ತಿಕ್ ಮಾಸದಲ್ಲಿ ಒಳ್ಳೆ ಪೂಜೆಗಳು ಇರ್ತವೆ. ಅವತ್ತಿನ ದಿನ ಪ್ರತಿಯೊಂದು ಎಲ್ಲೆಲ್ಲರೋ ಬರ್ತಾರೆ. ಇಡೀ ನಮ್ಮ BALLARI ಅಂತಲ್ಲ, ಆಂಧ್ರ ಆಗಿರಲಿ, ತಮಿಳ್ನಾಡು ಆಗಿರಲಿ, ಮತ್ತು ರಾಜಸ್ಥಾನ, ಪ್ರತಿಯೊಂದು ಇಂಡಿಯಾದಾಗ ಎಲ್ಲ ಗೊತ್ತಿರೋರು ಒಬ್ರಿಗೆ ಹೋದ್ರೆಗಿನ ಎಲ್ಲರೂ ನೋಡ್ಕೊಂಬಂದಿರೋರು ಎಲ್ಲರೂ ಮತ್ತೆ ಮತ್ತೆ ಬಂದು ಹೋಗ್ತಾರೆ. ಯಾಕಂದ್ರೆ ಒನ್ ಟೈಮ್ ಬಂದವರು ಇಲ್ಲಿಗೆ ಮತ್ತೆ ಇನ್ನೊಂದು ಟೈಮ್ ಬರಬೇಕು, 10 ಸಲ ಆಗಲಿ ಬರಬೇಕಂತ ಅನ್ನೋ ಒಂದು ಉದ್ದೇಶದಿಂದ ಮತ್ತೆ ಬಂದು ಹೋಗ್ತಾರೆ. ನೀವು ಪ್ರತಿಯೊಬ್ಬರು ಇಲ್ಲಿ ಬರಬೇಕಾಗಿ ವಿನಂತಿ. ಯಾಕಂದರೆ ಒಂದು ಸಲ ಈ ದೇವಸ್ಥಾನಕ್ಕೆ ದರ್ಶನ ಮಾಡಿದರೆ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ನಿಮ್ಮ ಏನಿದೆ ಅಲ್ಲ, ನಿಮ್ಮ ಕಷ್ಟ ಸುಖಗಳು ಎಲ್ಲವೂ ಇಲ್ಲಿ ನಮ್ಮ ಗವಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಪರಿಹಾರ ಆಗುತ್ತೆ. ನೀವು ಒಂದು ಸಲ ಬಂದು ಭೇಟಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ಕಾಡಲ್ಲಿ ಯಾವ ಥರ ದೇವಸ್ಥಾನ ಕಟ್ಟಿದಾರೋ ಏನೋ ಗೊತ್ತಿಲ್ಲ. ನಾನು ಚಿಕ್ಕ ಹುಡುಗ ಇದ್ದಾಗ ಇದು ನಾನು ಹುಟ್ಟಿದ ವರ್ಷದಲ್ಲಿ ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ 108 ಲಿಂಗ ಇದ್ದಾವೆ. 108 ಲಿಂಗಗಳಿಗೆ ವಿಶೇಷತೆ ಇದೆ. ಬಟ್ ಅದು ನನಗೆ ಗೊತ್ತಿಲ್ಲ ಅಷ್ಟು, ಅದು ಯಾವಾಗ ಕಟ್ಟಿ ಯಾವಾಗ ಇದು ಮಾಡಿದಾರೆ ಅಂತ. ನಾನು ಇನ್ನೂ ಚಿಕ್ಕ ಹುಡುಗಂತೆ, ಒಂದು ವರ್ಷದವನು ಅಷ್ಟಿರಬೇಕಾದಾಗ ಆ ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಲಿಂಗಗಳ್ದು ತಗೊಂಬಂದ್ಬಿಟ್ಟು ಯಾವುದೂ ಲಿಂಗನ ಇಟ್ಟಿಲ್ಲ. ಇಲ್ಲಿ ಈ ಗವಿಸಿದ್ದೇಶ್ವರನ ಲಿಂಗ ಉದ್ಭವ ಆಗಿರೋ ಲಿಂಗ ನೀವು ನೋಡ್ಬೋದು. ವಿಶೇಷ ಆ ಲಿಂಗಗಳ್ದು ನೋಡಿ, ಅಲ್ಲಿ ತಂದಿಟ್ಟಿರೋದಲ್ಲ, ಉದ್ಭವ ಬೆಳೆದಿರೋದೆ. ಅಲ್ಲಿ ಕಟ್ ಮಾಡು. ಅದೇ ಅಲ್ಲಿ ತಂದಿಟ್ಟಿರೋಂಥ ಲಿಂಗ ಅಲ್ಲ, ಅಲ್ಲಿಂದನೇ ಅದು ಭೂಮಿ ಒಳಗಡೆಯಿಂದನೇ ಉದ್ಭವ ಆಗಿರೋಂಥ ಲಿಂಗಕ್ಕೆ ಫ್ಲವರ್ ಡೆಕೋರೇಷನ್ ಮಾಡ್ತಾರೆ. ನಿಮಗೆ ಫೋಟೋ ಕೂಡ ಪ್ರತಿಯೊಂದು ಪೂಜೆದು, ಅಂದರೆ ಅಲ್ಲಿ ಸಣ್ಣ ಪೂಜೆ ದೊಡ್ಡ ಪೂಜೆ ಅಂತ ಹೇಳ್ಬಿಟ್ಟು ನಡೀತಾ ಇರುತ್ತೆ. ಆ ವಿಶೇಷತೆ ಪೂಜೆಗಳದ್ದು ಎಲ್ಲ ಫೋಟೋನು ನಿಮ್ಗೆ ಅಪ್ಲೋಡ್ ಮಾಡ್ತೀವಿ. ಯಾವ ಪೂಜೆಗೆ ಯಾವುದಂತನೂ ನಿಮ್ಗೆ ಹೇಳ್ತೀವಿ. ಯಾವ ಪೂಜೆ ಮಾಡಿದಾಗ ಯಾವ ಥರ ಡೆಕೋರೇಷನ್ ಮಾಡ್ತಾರೆ ಫ್ಲವರ್ಲಿಂದ ಅಂತ ಹೇಳ್ಬಿಟ್ಟು ನಿಮಗೆ ಅದರಲ್ಲಿ ತೋರಿಸ್ತೀವಿ, ಫೋಟೋಗಳು ಹಾಕ್ತೀವಿ, ನೋಡ್ಬೋದು ನೀವು. Thank you,
ತುಂಬ ಧನ್ಯವಾದ ಮಿಸ್ಟರ್ ವೇಣು. ಇವರು ವೇಣು ಬೇರೆ ಯಾರಲ್ಲ, ನನ್ನ ತುಂಬ ಹಳೆಯ ಸ್ನೇಹಿತ ಅಂತ ಹೇಳ್ಬೋದು. ತುಂಬ ಹಳೆಯ ಸ್ನೇಹಿತ, ತುಂಬ ಚಿಕ್ಕ ಹುಡುಗ ನನ್ನ ದೃಷ್ಟಿಲಿ, ಆದ್ರೂ ಕೂಡ ಗ್ರೇಟ್, ನಂಗೆ ತುಂಬ ಒಳ್ಳೆ ಆತ್ಮೀಯ ಸ್ನೇಹಿತನಾಗಿದ್ದೇನೆ. ತುಂಬ ತುಂಬ ಧನ್ಯವಾದಗಳು ವೇಣು.
thank you.
ಬ್ಯಾ.
ಏ.